ಬಹುದಿನಗಳ ಬೇಡಿಕೆ ಆಗಿರುವಂತಹ ಉಳ್ಳಾಲ ಅಗ್ನಿಶಾಮಕ ಠಾಣೆಯ ಉದ್ಘಾಟನೆಯ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದಲ್ಲಿದ್ದುಕೊಂಡು ಈ ಅಗ್ನಿಶಾಮಕ ಠಾಣೆಯನ್ನು ನಮಗೆ ಮಂಜೂರು ಮಾಡಿ ಇವತ್ತು ಇದನ್ನು ಶಿಲಾನ್ಯಾಸಗೈದಂತಹ ನನಗೆ ಅತ್ಯಂತ ಗೌರವಿತರು, ನಮಗೆಲ್ಲ ಹಿರಿಯರು, ಕರ್ನಾಟಕ ರಾಜ್ಯದ ಗೃಹ ಸಚಿವರಾದ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಪಜೀರ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ನಮ್ಮ ಸನ್ಮಿತ್ರ ಅಂತ ರಫೀಕ್ ಪಜೀರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ಕರ್ನಾಟಕ ರಾಜ್ಯ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವಂತಹ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿರುವಂತಹ ಮಮತಾ DS ಗಟ್ಟೀರ್ ಅವರೇ, ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ನಮಗೆಲ್ಲ ಗೌರವಿತರಂತಹ ಸನ್ಮಾನ್ಯ ಸದಾಶಿವ ಉಲ್ಲಾಲ್ ಅವರೇ, ಉಳ್ಳಾಲ ನಗರಸಭೆಯ ಅಧ್ಯಕ್ಷ ಅಂತ ಶ್ರೀಮತಿ ಶಶಿಕಲಾ ಅವರೇ, ಅದೇ ರೀತಿ ರಾಜ್ಯ ಅಗ್ನಿಶಾಮಕ ಇಲಾಖೆಯ ಹಿರಿಯ ಅಧಿಕಾರಿ ಅಂತ ಈಶ್ವರ್ ನಾಯ್ಕ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ಮುನ್ನೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಅಂತ ರೆಹನರವರೇ, ನಮ್ಮ ಬಾಲಪುರಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಅಂತ ಗೀತಾರವರೇ, ಕೊಣಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಂತ ಕೊಣಾಜೆ ಗೀತಾರವರೇ, ಅದೇ ರೀತಿ ಮುನ್ನೂರು ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಆಗಿರುವಂತಹ ರೆಹನರವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತಹ ಕುರ್ನಾಡ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಈ ಕಾರ್ಯಕ್ರಮ ವಹಿಸುವಂತಹ ಸನ್ಮಾನಿತ ಪ್ರಶಾಂತ್ ಕಾಜಾವರವರೇ, ಬೊಲ್ಯಾರ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಸನ್ಮಾನ್ಯ ರಮೇಶ್ ಶೆಟ್ಟಿ ಬೊಲ್ಯಾರ್ ಅವರೇ, ಬಂಟ್ವಾಳ ತಾಲೂಕು ಪಂಚಾಯತ್ನ ಮಾಜಿ ಅಧ್ಯಕ್ಷರು ಅಕ್ರಮ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಚಂದ್ರ ಕರ್ಕೇರ್ ಅವರೇ, ಪಜೀರ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಹಿರಿಯಂತ ಸೀತಾರಾಮ್ ಶೆಟ್ಟರ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಂತ ಗೌರವಂತ ಜಿ ಬಾವಕನವರೇ, ನಮ್ಮ ಶೈಕ್ಷಣಿಕ ಮೆಡಿಕಲ್ ಕಾಲೇಜನ್ನು ಈ ಪ್ರದೇಶದಲ್ಲಿ ಪ್ರಾರಂಭ ಮಾಡಿ ಈ ಪ್ರದೇಶದ ಬೆಳವಣಿಗೆಗೆ ತನ್ನದೇ ಕೊಡುಗೆ ಕೊಟ್ಟಂತ ಕಣಚೂರು ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥ ಕಣಚೂರು ಮೋನಾಕನವರೇ, ಇತಿಹಾಸ ಪ್ರಸಿದ್ಧ ಪವಿತ್ರವಾದ ಕೊಂಡಾಣ ಕ್ಷೇತ್ರದ ಆಡಳಿತ ಮುಖ್ಯಸ್ಥರಾಗಿರುವಂತಹ ಹರ್ಷರಾಜ್ ಮುದ್ಯರವರೇ, ಬಹುಶಃ ನಮ್ಮ ಮುಂದಿರುವ ನಮ್ಮ ಅತ್ಯಂತ ಗೌರವಿತ ಹಿರಿಯರು, ಈ ಪ್ರದೇಶದ ಎಲ್ಲ ಅಭಿವೃದ್ಧಿಗೆ ಹಿಂದಿನ ತನ ಸಹ ಕೊಟ್ಟಂತಹ ಹಿರಿಯ ನಾಯಕರ ಸನ್ಮಾನ್ಯ ಇಬ್ರಾಹಿಂ ಕೋಡ್ಜಾಲಕನವರೇ, ಎಲ್ಲ ನಮ್ಮ ಹಿರಿಯ ಕಿರಿಯರೇ, ಸೋದರ ಸೋದರರೇ, ಆತ್ಮ ಮಿತ್ರರೇ, ಗ್ರಾಮ ಪಂಚಾಯತಿಯ ನಗರಸಭೆ ಎಲ್ಲ ನಮ್ಮ ಸ್ಥಳೀಯ ಮಟ್ಟದ ಸದಸ್ಯರುಗಳೇ, ಮಾಜಿ ಸದಸ್ಯರುಗಳೇ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಇನ್ನಿತರ ಮುಖಂಡರುಗಳ ಮಿತ್ರರೇ, ವಿವಿಧ ಇಲಾಖೆಯ ಅಧಿಕಾರಿ ಮತ್ತು ಇಲಾಖೆ ಕಾರ್ಯಕರ್ತರ ಆದಂತಹ ನಮ್ಮೆಲ್ಲ ಸನ್ಮಿತ್ರರೇ, ಸೋದರ ಸೋದರರೇ, ಆತ್ಮೀಯರೇ, ಈ ಹಿತೈಷಿ ವರ್ಗದವರೇ, ಹಾಗೂ ಈ ಕಾರ್ಯಕ್ರಮ ಇಲ್ಲಿ ಸಂಘಟಿಸಲಿಕ್ಕೆ ಪ್ರಕಾರದ ಈ ಊರಿನ ಎಲ್ಲ ನಮ್ಮ ಸನ್ಮಿತ್ರರೇ, ಅತ್ಯಂತ ಸಂತೋಷವಾಗ್ತದೆ.
ಈ ಒಂದು ಅಗ್ನಿಶಾಮಕದ ಶಿಲಾನ್ಯಾಸದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ನಾನಿಲ್ಲಿ ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷನಾಗಿ ನಿಂತು ಮಾತಾಡುವುದಿಲ್ಲ. ನಾನಿಲ್ಲಿ ಹಿಂದೆ ನಿಮ್ಮ UT Khader ಈ ಕ್ಷೇತ್ರ ಶಾಸಕನಾಗಿ ನಾನಿಲ್ಲಿ ನಿಂತು ಮಾತಾಡಲಿಕ್ಕೆ ಇಚ್ಛಿಸ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದ್ರೆ ನಾನು ಹಿಂದೆ ಹೇಳಿದ್ದೇನೆ, ನಾನು ರಾಜ್ಯ ರಾಷ್ಟ್ರ ಮಟ್ಟ ಎಷ್ಟೇ ದೊಡ್ಡ ಸ್ಥಾನಕ್ಕೆ ಹೋದ್ರು ಹೋಗದಿದ್ರು ಕೂಡ ನನ್ನ ಕ್ಷೇತ್ರ ವ್ಯಾಪ್ತಿಯ ನನ್ನ ಮತದಾರರು ನನಗೆ ಇಷ್ಟು ವರ್ಷ ಶ್ರಮಪಟ್ಟು ನಮ್ಮನ್ನೊಂದು ಹಂತಕ್ಕೆ ತಾವು ಯಾರು ನಿಲ್ಲಿಸಿದ್ದೀರ, ನಾನು ಹಿಂದೆ ನಿಮ್ಮ ಸೇವಕನಾಗಿ ಹೇಗೆ ನಾನು ಕೆಲಸ ಮಾಡ್ತಿದ್ದೇನೆ ಅದೇ ರೀತಿ UT Khader ಆಗಿ ನಿಮ್ಮ ಜೊತೆ ಕೆಲಸ ಮಾಡುತ್ತೇನೆ, ಅದು ಮುಂದೆ ಕೂಡ ಮಾಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ನಾನು ಬಹುಶಃ ಇವತ್ತು ನನಗೆ ಪ್ರಪ್ರಥಮವಾಗಿ ಅತ್ಯಂತ ಸಂತೋಷವಾಗ್ತದೆ. ಈ ಒಂದು ಉಳ್ಳಾಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಉಳ್ಳಾಲ ತಾಲೂಕಾಗಿ ನಾವು ಇವತ್ತು ಘೋಷಣೆ ಮಾಡಿದ ನಂತರ ಹಂತ ಹಂತವಾಗಿ ಎಲ್ಲ ವಿವಿಧ ಇಲಾಖೆಯ ಆ ಕಚೇರಿಗಳು ಮತ್ತು ಇವತ್ತು ಸವಲತ್ತುಗಳು ಬರಲಿಕ್ಕೆ ಇವತ್ತು ಪ್ರಾರಂಭ ಇವತ್ತು ಆಗಿದೆ. ಅದಲ್ಲದೆ ಈ ಕ್ಷೇತ್ರದ ಉದ್ದಗಲಕ್ಕೂ ಭವಿಷ್ಯ 30 ವರ್ಷಕ್ಕೆ ಬೇಕಾಗುವಂತಹ ಎಲ್ಲ ಯೋಜನೆಗಳು, ಅದು ಕುಡಿಯುವ ನೀರಿಗೆ ಸುಮಾರು 500 ಕೋಟಿ ರೂಪಾಯಿಗೆ ಹೆಚ್ಚಿನ ಯೋಜನೆಗಳು, ಕರೆಂಟ್ಗೆ ಬೇಕಾಗಿ ಇವತ್ತು ಕೊಣಾಜೆ ಮತ್ತು ತೊಕ್ಕೋಟು ಅಬ್ಸ್ಟೇಷನ್ 120 kV ಆಗಿ ಪರಿವರ್ತನೆ ಮಾಡುವಂಥದ್ದು, ಕೋಟೆಕಾರಿನಲ್ಲಿ ಬಹುಶಃ ಇವತ್ತು ನಮಗೆ ಬೇಕಾದ ಸಬ್ಸೆಕ್ಷನ್ ಡಿವಿಷನ್ ಆಫೀಸನ್ನು ಮಾಡುವಂಥದ್ದು. ಅಷ್ಟು ಮಾತ್ರ ಅಲ್ಲ, ನಮಗೆ ಮಂಗಳೂರು ಮತ್ತು ಬಹುಶಃ ಇವತ್ತು ಕೊಣಾಜೆಯಿಂದ ಏನು ಹೆಚ್ಚು ಕಮ್ಮಿ ಆದರೆ ಮಂಗಳೂರಿನ ಎಕ್ಕೂರಿನ ನೇರವಾಗಿ ಅಂಡರ್ಗ್ರೌಂಡ್ ಕೇಬಲ್ ಹಾಕಿ ಈ ಕ್ಷೇತ್ರ ವ್ಯಾಪ್ತಿಯ ಎಲ್ಲ ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಅಥವಾ ಈ ಜನಸೇವೆ ಮಾಡ್ತಾರ ಮುಂದಿನ 30 ವರ್ಷ ಆದರೂ ಕೂಡ ಯಾವುದೇ ಪವರ್ನ ಕರೆಂಟಿನ ಕೊರತೆ ಆಗೋ ರೀತಿಯಲ್ಲಿ ಏನು ಬೇಕಾ ಆ ಎಲ್ಲ ವ್ಯವಸ್ಥೆಗೆ ಈಗ ಕೂಡ ತಯಾರಾಗಿದ್ದುಕೊಂಡು ಮುಂದೆ ಅದಕ್ಕೆ ಕೆಲಸ ಕೂಡ ಎಲ್ಲ ಇವತ್ತು ಪ್ರಾರಂಭ ಆಗ್ತದೆ. ರಸ್ತೆಗಳು ನಿಮಗೆ ಹೇಳಿದಾಗೆ ಪ್ರಮುಖವಾದ ಎಲ್ಲ ರಸ್ತೆಗಳು ಇವತ್ತು ಕೆಲಸ ಮಾಡಿ ಆಗಿದೆ. ಮತ್ತು ಕೂಡ ನಾವು ಒಂದೊಂದು ಕೋಟಿ ಎಲ್ಲ ಗ್ರಾಮಕ್ಕೆ ವಿಶೇಷ ಅನುದಾನ ಕೊಟ್ಟು ನೀವು ಹೇಳಿದ ಕೆಲಸ ಎಲ್ಲ ಕೂಡ ನಾವು ಪಟ್ಟಿ ಮಾಡಿ ಕೊಟ್ಟಿದ್ದೇವೆ. ನೀವು ಬೇಕಾದ್ರೆ ಅಭಿವೃದ್ಧಿ ಅಂತ ಹೇಳಿದ್ರೆ ಡೈಲಿ ಬೆಳಿಗ್ಗೆ ಎದ್ದು ಚಹಾ ಕುಡ್ದಾಗೆ ಡಿಮಾಂಡ್ ಕಡಿಮೆ ಆಗುದಿಲ್ಲ, ಒಂದಾದ ನಂತರ ಒಂದು ಇದ್ದೇ ಇರ್ತದೆ. ಇನ್ನು ಹೆಚ್ಚಿನ ಡಿಮಾಂಡ್ ಇದ್ರೂ ಕೂಡ ಯಾವ ಎಲ್ಲ ಪ್ರದೇಶದಲ್ಲಿ ಅಗತ್ಯತೆ ಇದೆಯಾ ಅದಕ್ಕೆ ಇನ್ನೂ ಹೆಚ್ಚಿನ ಅನುದಾನ ಖಂಡಿತವಾಗಿ ನಾನು ತರ್ತೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅಗ್ನಿಶಾಮಕ ನಮಗೆಲ್ಲ ಬಹು ಪ್ರಮುಖವಾದ ಚರ್ಚೆ ಇವತ್ತಾಗಿದೆ. ಯಾಕೆಂತ ಹೇಳಿದ್ರೆ ನನ್ನ ಕಳೆದ ಚುನಾವಣಾ ಸಂದರ್ಭದಲ್ಲಿ ಬೇರೆ ಏನು ಕೂಡ ಮಾತಾಡೋರು ಯಾವುದು ಕೂಡ ಸಿಕ್ಲಿಲ್ಲ. ಒಂದೇ ಭಾಷಣ, ಅಗ್ನಿಶಾಮಕದಲ್ಲ ಇಲ್ಲ, ಅಗ್ನಿಶಾಮಕದಲ್ಲ ಇಲ್ಲ, ಇನ್ನು ಇವರಿಗೊಂದು ಯಾಕೆ ಬೇಸರ ಅಂತ ಹೇಳಿ ಫಸ್ಟಿಗೆ ಬಹುಶಃ ಹೋಗಿ ನಾನು ಗೃಹ ಸಚಿವರ ಭೇಟಿಯಾಗಿ ಇದನ್ನು ಇವತ್ತು ಸ್ಯಾಂಕ್ಷನ್ ಮಾಡಿದ್ದೇನೆ. ಆದ ಕಾರಣ ಈ ಊರವರಿಗೆ ಎಲ್ಲ ರೀತಿಯಿಂದಲೂ ಕೂಡ ಅವತ್ತು ಬೇಕಂತ ಹೇಳಿದವರು, ಇಲ್ಲಂತ ಟೀಕೆ ಮಾಡಿದವರು ಅಥವಾ ಅದಕ್ಕೆ ಅತ್ಯಂತ ಕಾಳಜಿ ವಹಿಸಿದವರು ನನ್ನ ಸನ್ಮಿತ್ರರಿಗೆ ಮತ್ತು ಹಿತಮಿತ್ರರಿಗೆ ಎಲ್ಲರಿಗೂ ಕೂಡ ನಾನು ಹೇಳಿದಷ್ಟೇ, ಉಳ್ಳಾಲ ತಾಲೂಕಿನ ಅಗ್ನಿಶಾಮಕ ದಳ ಕಚೇರಿ ಅದು ಬರೇ ಒಂದು ಅಗ್ನಿಶಾಮಕ ದಳ ಕಚೇರಿ ಅಲ್ಲ, ಇಡೀ ರಾಜ್ಯದಲ್ಲೇ ಮಾದರಿಯಾದ ಒಂದು ಅಗ್ನಿಶಾಮಕ ಕಚೇರಿ ನಾವಿಲ್ಲಿ ನಿರ್ಮಾಣ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಈ ಊರಿನ ಅಭಿವೃದ್ಧಿ ತನ್ನಿಂತಾನೇ ಆಟೋಮ್ಯಾಟಿಕ್ ಆಗಿ ಹೋಗ್ತದೆ. ಯಾಕೆ ನಾವು ಈ ಒಂದು ಪ್ರದೇಶದ ಆಯ್ತು ಅಂತ ಹೇಳಿದ್ದೇವೆ. ನಮಗೆ ಬಹುಶಃ ಮಂಗಳೂರಿನ ನಾವು ಹಳ್ಳಿಯಲ್ಲ ಪೇಟೆಯಲ್ಲ, ಮಂಗಳೂರು ತಾಲೂಕಿಗೆ ಬಲ ಹತ್ತಿರದಲ್ಲಿದ್ದೇವೆ. ನಮಗೆ ಉಳ್ಳಾಲ, ಕಲ್ಲಾಪು, ಉಳ್ಳಾಲ, ಕೋಟೆಕಾರ್, ಚೆಂಬುಗಡ್ಡೆ, ಕುತ್ತಾರ್, ದೇಲಕಟ್ಟೆದನ ಕೂಡ ನಮ್ಗೆ ಏನಾದ್ರು ಅವಘಡ ಏನು ಆಗಬಾರ್ದು, ಆದ್ರೆ ನಮ್ಗೆ ಮಂಗಳೂರು ನೇರವಾಗಿ ಅದು ಹತ್ತಿರ ಆಗ್ತದೆ. ಈಗ ನಾವು ಮುಡಿಪು ಸಚಿವಾಲಯದಿಂದ ಇವತ್ತು ಬರೋ ಇದು ಸೆಂಟರ್ ಆಗ್ತದೆ. ನಮ್ಗೆ ಎರಡು ಪ್ರದೇಶದ ಕೂಡ ಇವತ್ತು ನಮಗೆ ಸಮರ್ಪಕವಾಗಿ ಇದನ್ನು ಉಪಯೋಗ ಮಾಡುವ ಆದ ಕಾರಣ ಇದು ನಾವು ಸೆಂಟರ್ ಪಾಯಿಂಟ್ ಅಲ್ಲಿ ನಾವು ಇವತ್ತು ಇದನ್ನು ಈ ಒಂದು ಸ್ಥಳ ಗುರುತಿಸಿಕೊಂಡು ಇದಕ್ಕೆ ನಾವಿಲ್ಲಿ ಚಾಲನೆ ನಾವು ಇವತ್ತು ಮಾಡುವಂಥದ್ದು. ಅದಕ್ಕಾಗಿ ಇದಕ್ಕೆ ನಾವು ಕಟ್ಟಡಕ್ಕೆ ಅದೇ ಮ್ಯಾನ್ ಪವರ್ ಮತ್ತು ನಮ್ಮ ವೆಹಿಕಲ್ ಎಲ್ಲದೂ ಕೂಡ ಇವತ್ತು ಅನುದಾನ ಬಿಡುಗಡೆ ಮಾಡಿ ಆದಷ್ಟು ಬೇಗ ಇದನ್ನು ಪೂರ್ತಿಗೊಳಿಸಿಕೊಂಡು ನಾವು ಇವತ್ತು ಜನರಿಗೆ ಇದನ್ನು ಅರ್ಪಣೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ತಯಾರಾಗುವ. ನಾನು ಬಹುಶಃ ನಿನ್ನೆಲ್ಲ ಮೊನ್ನೆ ರಾತ್ರಿ ತಾನೇ ಸನ್ಮಾನ್ಯ ಗೃಹ ಸಚಿವರು ಮಾತ್ರ ಈ ರೀತಿ ಅಂತ ಹೇಳಿಕೊಂಡಾಗ ಬೇರೆ ಮೀಟಿಂಗ್ ಇದ್ದರೂ ಕೂಡ ಬಹುಶಃ ಇವರ ಮೇಲೆ ವಿಶೇಷದ ಪ್ರೀತಿ ವಿಶ್ವಾಸ ಇಟ್ಟುಕೊಂಡು, ಅವರ ಇಲಾಖೆ ಮೇಲೆ ವಿಶ್ವಾಸ ಇಟ್ಟುಕೊಂಡು ಖಂಡಿತ ನಾವು ಒಂದು 5 ನಿಮಿಷಕ್ಕೆ ಬಂದು ಹೋಗ್ತೇನೆ ಅಂತ ಕೂಡ ಹೇಳಿದ್ದಾರೆ. ನಾವು ಸ್ವಲ್ಪ ಜಾಸ್ತಿ ನಿಲ್ಲಿಸಿದ್ದೇವೆ. ಆದ ಕಾರಣ ಆದಷ್ಟು ಬೇಗ ನಾನು ದೀರ್ಘವಾಗಿ ಮಾತಾಡೋದು ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಬಹುಶಃ ರಸ್ತೆ, ನೀರು, ಅಗ್ನಿಶಾಮಕ ಸದನ ಎಲ್ಲ ಕೂಡ ಆಗ್ತಾ ಇವತ್ತು ಬಂದಿದೆ. ಎಲ್ಲ ಹೈಸ್ಕೂಲ್ ಬಿಲ್ಡಿಂಗ್ಗಳು ಸುಸಜ್ಜಿತವಾಗಿದೆ. ನನ್ನ ಮುಂದಿನ ದೊಡ್ಡ ಮಟ್ಟದ ಕನಸು ಯಾವುದಂತ ಹೇಳಿದರೆ, ಉಳ್ಳಾಲ ಮತ್ತು ಕೊಣಾಜೆ ಪೊಲೀಸ್ ಠಾಣೆಯನ್ನು ಒಂದು ಮಾದರಿಯಾದ ಮಾಡೆಲ್ ಪೊಲೀಸ್ ಠಾಣೆಯಾಗಿ ನಾವು ಪರಿವರ್ತನೆ ಮಾಡಲಿಕ್ಕೆ CSR grant ಎಲ್ಲ ಕೂಡ ನಾನು ಆರ್ಕಿಟೆಕ್ಟ್ ಮುಖಾಂತರ ತಯಾರು ಮಾಡ್ತೇವೆ. ನಾವು CSR ಮುಖಾಂತರ ಏನೆಲ್ಲ ಸಹಕಾರ ಬೇಕು ಅದನ್ನು ನಾವು ಖಂಡಿತವಾಗಿ ಮಾಡಿಸ್ತೇವೆ. ಅದರ ಜೊತೆಯಲ್ಲಿ ನಾವು ಗೃಹ ಸಚಿವರ ಸಹಕಾರ ಕೂಡ ಪಡೆದುಕೊಂಡು ಬಹುಶಃ ಅದನ್ನು ಒಂದು ಮಾದರಿಯಾಗಿ ಎಲ್ಲರಿಗೂ ಕೂಡ ಒಂದು ದಿಕ್ಸೂಚಿ ಕೊಡುವಂತಹ ಒಂದು ಪೊಲೀಸ್ ಠಾಣೆಯನ್ನು ಬಹುಶಃ ನಾವು ಇಲ್ಲಿ, ಯಾಕಂತ ಹೇಳಿದ್ರೆ ಜನಪರ ಕೆಲಸ ಮಾಡುವಂತಹ ಯಾರು ನಮ್ಮ ಪೊಲೀಸ್ ಇಲಾಖೆ ಇದ್ದಾರ ಅವ್ರ ಮೇಲೆ ವಿಶೇಷ ಗೌರವ ಇದೆ. ಯಾಕಂದ್ರೆ ಕೆಲವು ಹೆಚ್ಚು ಕಮ್ಮಿ ಇರ್ಬೋದು, ಅದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ಇವತ್ತು ನೀವೆಲ್ಲರೂ ಕೂಡ ರಾತ್ರಿ ಹೊತ್ತು ನಿಮ್ಮ ಕೆಲಸ ಮುಗಿಸಿ ಊಟ ಮಾಡಿ ನಿಮ್ಮ ಮನೆಯ ಸ್ವಿಚ್ ಅನ್ನು ಆಫ್ ಮಾಡಿ ನೀವು ನೆಮ್ಮದಿಯಿಂದ ಬದುಕೋದಿದ್ರೆ ಈ 13% ಪೊಲೀಸರ ನಂಬಿ ನೀವು ಹೋಗಿ ಮಲಗ್ತಾ ಇದ್ರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ಪೊಲೀಸ್ ಇಲಾಖೆ ಇಲ್ಲದಿದ್ರೆ ಏನಾಗ್ತದೆ ನಿಮ್ಮ ಪರಿಸ್ಥಿತಿ? ಆದಾಗ ಅವರ ಮೇಲೆ ವಿಶ್ವಾಸ ಇಟ್ಟು ನೀವೆಲ್ಲ ಆರಾಮದಲ್ಲಿ ಹೋಗಿ ಮಲಗ್ತಿದ್ದೀರಿ. ಅವರು ರಾತ್ರಿ ಹಗಲು ಹೋಗಿ ಇವತ್ತು ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಕೆಲವೊಂದು ಸಮಸ್ಯೆ ಆದಾಗ ಜನರು ಆ ರೀತಿ ಪೊಲೀಸ್ ವಿಷಯ ಮಾತಾಡ್ತಾರೆ, ಮತ್ತೆ ಅವನ ಮುಂದೆ ಒಂದು ಪೊಲೀಸ್ ಬೇಕು, ಅದಿಲ್ಲ ಅದು ನನ್ನ ಮುಂದೆ ಇಲ್ಲ ಅಂತ ಗೇಟ್ ಮುಂದೆ ಆಗಬೇಕು, ಆ ಕಡೆ ಕೂಡ ಅದೇ ಅಷ್ಟು ಅವ್ರಿಗೆ ಅಗತ್ಯತೆ ಇವತ್ತು ಇದೆ. ಆದ ಕಾರಣ ಈ ಒಂದು ವರ್ಗ ಕೂಡ ನಮ್ಮೆಲ್ಲ ವಿಶೇಷದ ಗೌರವ, ಯಾರು ಕೆಲಸ ಮಾಡ್ತಾರೆ ಅವರಿಗೆ ನಾವು ಸಮರ್ಪಕವಾದ ಸಕಾರಾತ್ಮಕ ಚಿಂತೆಯಿಂದ ಪ್ರೋತ್ಸಾಹ ಕೊಟ್ಟು ಅವರು ಇನ್ನಷ್ಟು ಕೆಲಸ ಮಾಡಲಿಕ್ಕೆ ಎಲ್ಲ ಇಲಾಖೆ ಪ್ರೋತ್ಸಾಹ ಕೊಡೋ ಜವಾಬ್ದಾರಿ ಆ ನಮ್ಮ ಊರವರ ಪ್ರತಿಯೊಬ್ಬರ ಜವಾಬ್ದಾರಿ. ನಾವು ಇವರಿಗೆ ಯಾವುದೇ ಒಂದು ಯೋಜನೆ ತಂದರೂ ಕೂಡ ಅದು ಯೋಜನೆ ಬಂದ ತಕ್ಷಣ ಕೂಡ ಎಲ್ಲ ಕೂಡ ಸಮರ್ಪಕವಾಗಿ ಅನುಷ್ಠಾನ ಆಗ್ತದೆ. ಅದಕ್ಕೆ ಇಲಾಖೆಗಳು, ಜನಪ್ರತಿನಿಧಿ ನಾನು ಮಾತ್ರ ಅಲ್ಲ, ತಳಮಟ್ಟದ ಗ್ರಾಮ ಪಂಚಾಯತ್ ಹಿಡಿದು ಎಲ್ಲ ಹಂತ ಜನಪ್ರತಿನಿಧಿಗಳು, ಅಧಿಕಾರಿ ವರ್ಗದವರು, ಸಂಘ ಸಂಸ್ಥೆಗಳು, ಈ 4 ಜನ ಸೇರಿದಾಗ ಮಾತ್ರ ಆ ಯೋಜನೆ ಅತ್ಯಂತ ಯಶಸ್ವಿ ಆಗ್ತದೆ. ಅದಕ್ಕಾಗಿ ಇಲ್ಲಿರುವಂತಹ ಅಗ್ನಿಶಾಮಕ ಕಚೇರಿ ಅದು ನಮ್ದಲ್ಲ, ಇದು ನಿಮ್ದು, ನಿಮ್ಮ ಊರವರು. ಇದಕ್ಕೆ ಏನೆಲ್ಲ ಯಾವ ರೀತಿಯೆಲ್ಲ ಸಹಕಾರ ಬೇಕಾಗ್ತವೆ ಎಲ್ಲ ರೀತಿಯ ಸಹಕಾರ ಕೊಡುವಂಥ ಕೆಲಸ ನಿಮ್ಮಿಂದ ಆಗಲಿ ಅಂತ ನಾನು ಕೂಡ ಹೇಳಿಕೊಂಡು ನಾನು ಇವತ್ತು ಬಯಸಿಕೊಂಡು, ಬಹುಶಃ ನಮ್ಮ ಕ್ಷೇತ್ರ ಅತ್ಯಂತ ಶಾಂತಿಯ, ಸಹೋದರತೆಯ, ಸಾಮರಸ್ಯದ ಕ್ಷೇತ್ರ ಆಗಿದೆ. ಇಲ್ಲಿ ಎಲ್ಲಾ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವರು ಒಂದೇ ತಾಯಿಯ ಮಕ್ಕಳ ರೀತಿಯಲ್ಲಿ ಯಾವುದೇ ಒಂದು ಭೇದ ಭಾವ, ಯಾವುದೇ ವೈಮನಸ್ಸು ಒಬ್ಬರಿಗೊಬ್ಬರು ಸಹಕರಿಸಿಕೊಂಡು ಬಹುಶಃ ಇವತ್ತು ಈ ರೀತಿ ಒಂದು ಮಾದರಿಯಾಗಿ ಇಡೀ ನಾವು ರಾಜ್ಯಕ್ಕೆ ಇವತ್ತು ಮಾದರಿಯಾಗಿದೆ. ಇನ್ನು ಮುಂದಕ್ಕೂ ಕೂಡ, ಯಾಕೆಂತ ಹೇಳಿದ್ರೆ ಸಾಮರಸ್ಯ ಅದು ನಮ್ಮ ಮೊದಲ ಇವತ್ತು ಆದ್ಯತೆ. ಸಾಮರಸ್ಯ ಯಾಕೆಂತ ಹೇಳಿದ್ರೆ ಭಿನ್ನಾಭಿಪ್ರಾಯ ದೂರವನ್ನಿಟ್ಟುಕೊಂಡು ನಮಗೆ ಸಾಮರಸ್ಯ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಿಲ್ಲ. ಭಿನ್ನಾಭಿಪ್ರಾಯ ದೂರ ಬದಿಗಿಟ್ಟುಕೊಂಡು ನಾವು ಸಾಮರಸ್ಯ ಮಾಡಿದ್ರೆ ಸಾಧ್ಯವಿಲ್ಲ. ಎಲ್ಲ ಭಿನ್ನಾಭಿಪ್ರಾಯ ಸ್ವೀಕರಿಸಿಕೊಂಡು ಪರಸ್ಪರ ಚರ್ಚೆ ಮಾಡಿಕೊಂಡು ನಾವೆಲ್ಲ ಸೋದರ ಮಿತ್ರ ಅಂತ ಹೇಳಿಕೊಂಡು ನಾವು ಜೊತೆ ಜೊತೆಯಾಗಿ ನಾವು ಮುಂದೆ ಹೋಗ್ತೇವಲ್ಲ, ಅದು ನಿಜವಾದ ಸಾಮರಸ್ಯ. ಆ ಸಾಮರಸ್ಯ ನಮ್ಮ ಪ್ರದೇಶದಲ್ಲಿ ಆಗಬೇಕು, ನೀವು ಆಗಬೇಕು. ಇದು ಬರೀ ನಾವು ಸರ್ಕಾರ ಮತ್ತು ಮಂತ್ರಿಗಳು ಮತ್ತು ಶಾಸಕರು ಮಾಡೋದಲ್ಲ, ಪ್ರತಿಯೊಂದು ಮನೆಯವರು, ಪ್ರತಿಯೊಂದು ಸಂಘ ಸಂಸ್ಥೆಯವರು, ಪ್ರತಿಯೊಂದು ಊರಿನವರು ಅವರವರ ಊರಲ್ಲಿ ನಿಂತು ಮಾಡೋದು ಕೆಲಸ ಇವತ್ತು ಆಗಬೇಕು. ಅದಕ್ಕಾಗಿ ನಾನೆಲ್ಲ ಯುವಕ ಮಿತ್ರರಿಗೆ ನಾನು ಹೇಳಿದಿಷ್ಟೇ, ನೀವು ಇಲ್ಲಿ ನಿಂತು ಒಂದು ಕಡೆ ನಿಂತು ಯುವನ ಪರವಾಗಿ ಮಾತಾಡಬೇಕಾದ್ರೆ ನಿಮ್ಗೆ ಎಷ್ಟು ಬೇಕಾದ್ರೆ ಮಾತಾಡ್ಬೋದು, ನಿಮ್ಗೆ ಏನು ಕಷ್ಟ ಇಲ್ಲ. ನಿಮ್ಮ ಗ್ರಾಮದಲ್ಲಿ ಒಂದು ಕಡೆ ನಿಂತು ಈ ಕಡೆ ಮಾತಾಡಬೇಕಾ, ಎಷ್ಟು ಬೇಕಾದ್ರೆ ಮಾತಾಡಬೇಕು, ಅದಕ್ಕೇನು ಕಷ್ಟ ಉಂಟಾ? ವಾಟ್ಸಪ್ಪಲ್ಲಿ ಹಾಕ್ಲಿಕ್ಕೆ, ಬೈಯಲ್ಲಿ ಮಾತಾಡ್ಲಿಕ್ಕೆ ಏನು ಕಷ್ಟ ಇಲ್ಲ. ಈ ಕಡೆ ನಿಂತು ಇವನ ಪರವಾಗಿ ಮಾತಾಡಬೇಕಾ, ಏನು ಬೇಕಾದ್ರೆ ನಿಮಗೆ ಮಾತಾಡ್ಬೋದು, ಅದಕ್ಕೂ ಏನು ಕಷ್ಟ ಇಲ್ಲ, ಆರಾಮದಲ್ಲಿ ಮಾತಾಡ್ಬೋದು. ಆದ್ರೆ ನನಗೆ ನೀವು ಬೇಕು, ನೀವು ಬೇಕು, ನಾವು ಜೊತೆಯಲ್ಲಿ ಮುಂದೆ ಹೋಗ್ಬೇಕು, ಒಗ್ಗಟ್ಟಿನಿಂದ ಭಾರತ ಬಲಿಷ್ಠವಾದ ಭಾರತ ಕಟ್ಟಬೇಕಂದ್ರೆ ನೀವು ಜೊತೆ ಜೊತೆಯಾಗಿ ಮುಂದೆ ಹೋಗ್ತಿರಲ್ಲ, ಅದು ಭಾರಿ ಕಷ್ಟದ ಕೆಲಸ. ಎಷ್ಟೇ ಕಷ್ಟ ಆದ್ರೂ ಕೂಡ ಆ ಕೆಲಸವನ್ನು ನೀವು ಮತ್ತೆ ಕೈ ಬಿಡಬಾರ್ದು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಎಲ್ಲರೂ ಕೂಡ ಜೊತೆಯಲ್ಲಿ ತಗೊಂಡು ಹೋಗೋ ದೊಡ್ಡ ಮಟ್ಟದ ಆ ವ್ಯಕ್ತಿತ್ವ, ಆ ನಾಯಕತ್ವದ ಗುಣ ನಿಮಗೆ ಪ್ರತಿಯೊಂದು ಗ್ರಾಮ ಪಂಚಾಯತ್ನವರು ಕೂಡ ಮತ್ತು ಮುಖಂಡರಿಗೆ ಇವತ್ತು ಬರಬೇಕು. ಅದು ನೀವು ಕೊಡುವಂತ ದೊಡ್ಡ ಮಟ್ಟದ ಕೊಡುಗೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನೀವೆಲ್ಲರೂ ಕೂಡ ಬಹುಶಃ ಪ್ರಭುತ್ವದ ಇದ್ದವರು, ಕಷ್ಟದಲ್ಲಿದ್ದವನು ಕಷ್ಟವನ್ನು ನೋಡಿಕೊಂಡು ಜನರ ಕೆಲಸ ಮಾಡಿ ಮಾಡಿ ನಿಮ್ಮ ವ್ಯಕ್ತಿತ್ವ ರೂಪಿಸಿಕೊಂಡವರು. ಆದಾಗ ನಾನು ನಿಮ್ಗೆ ಹೇಳುದಿಷ್ಟೇ, ಪ್ರಭುತ್ವದ ಮೆಚುರಿಟಿ ಅಂತ ಹೇಳಿದ್ರೆ ದೊಡ್ಡ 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 ವಿಚಾರ ಕೂತ್ಕೊಂಡು ಮಾತಾಡಿ ಚರ್ಚೆ ಮಾಡಿ ವಾಟ್ಸಪ್ ಅಲ್ಲಿ ಹಾಕುತ್ತ ದೊಡ್ಡ ವಿಷಯ ಮತ್ತು ಪ್ರಭುತ್ವದ ಮೆಚುರಿಟಿ ಅಲ್ಲ. ದೊಡ್ಡ ದೊಡ್ಡ ವಿಷಯ ಮಾತಾಡಿಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿಕೊಂಡು ಅದು ಆಗದು ಹೋಗದ ವಿಷಯ ಚರ್ಚೆ ಮಾಡಿಕೊಂಡು ಸಾಮಾಜಿಕ ಚರ್ಚೆ ಮಾಡೋದು ಇದು ನಿಮ್ಮ ಪ್ರಭುತ್ವತೆ ಅಲ್ಲ. ನಿಜವಾದ ನಾಯಕತ್ವ ಯಾವ್ದಂತ ಹೇಳಿದ್ರೆ ಸಣ್ಣ ಸಣ್ಣ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಚರ್ಚೆ ಮಾಡಿ ಅದು ಬಗೆಹರಿಸಿ ನೀವು ಒಂದು ಉತ್ತಮವಾದ ಮಾದರಿ ಆಗ್ತಿಲ್ಲ, ಅದು ನಿಜವಾದ ವ್ಯಕ್ತಿತ್ವ, ನಾಯಕತ್ವ. ಅಂತ ನಾಯಕತ್ವ ಪ್ರತಿಯೊಂದು ಗ್ರಾಮ ಮಟ್ಟ ಸದಸ್ಯರು ಕೂಡ ಬರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ಈಗಾಗಲೇ ಸನ್ಮಾನ್ಯ ಗ್ರಾಮಕ್ಕೆ ಬೇಕಾದಂತೆ ಅನುದಾನ ಕೊಟ್ಟಿದ್ದಾರೆ. ನಮ್ಮ ಶಾಂತಿ ಪ್ರಿಯ ಊರಿಗೆ ಬಹುಶಃ ಅವರು ಇನ್ನಷ್ಟು ಅನುದಾನ ಖಂಡಿತ ಕೊಡುವಂತ ಕೆಲಸ ಮಾಡ್ತೇವೆ. ನಾವೆಲ್ಲರೂ ಕೂಡ ನಾನು ಹೇಳಿ ಅವರ ಪರ ಹೇಳ್ತಿದ್ದೇನೆ, ಶಾಂತಿ ನಮ್ಮ ಕೈಗೆ ಕೊಡಿ, ಅಭಿವೃದ್ಧಿ ನಿಮ್ಮ ಕಾಲಬುಡಕ್ಕೆ ಮುಟ್ಟಿಸುವಂತ ಕೆಲಸ ನಾವೆಲ್ಲರೂ ಕೂಡ ಕೂತ್ಕೊಂಡು ನಾವು ಮಾಡ್ತೇವೆ ಅಂತ ಹೇಳಿಕೊಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಳ್ಳುತ್ತಾ, ನಿಮ್ಗೆಲ್ಲರಿಗೂ ನನ್ನ ವಿಶೇಷ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಇವತ್ತು ಬಹುಶಃ ನಾಡಿದ್ದು ಇಲ್ಲಿ ನಮ್ಮ ಟ್ರ್ಯಾಕ್ ನಡೀತಾ 13ನೇ ತಾರೀಕಿಗೆ ಸನ್ಮಾನ್ಯ KSRTC ಮಂತ್ರಿಯವರು ಬಂದು ಮೇಲೆ ಲೈಸೆನ್ಸ್ ಆಟೋಮ್ಯಾಟಿಕ್ ಟ್ರ್ಯಾಕ್ ಅನ್ನು ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಇದ್ದಾರೆ. ಇದು ಏನಾಗಿ ಇನ್ನು ಯಾರು ಕೂಡ ಯಾರಿಗಾದ್ರು ಲೈಸೆನ್ಸ್ ಬೇಕಾದ್ರೆ ಅದು ನಿಮ್ಮ ಕ್ಷೇತ್ರಕ್ಕೆ ಬಂದ್ರೆ ಮಾತ್ರ ಲೈಸೆನ್ಸ್ ಸಿಗ್ತದೆ, ಇಲ್ಲ ಅವ್ರಿಗೆ ಸಿಗ್ಲಿಕ್ಕೆ ಸಾಧ್ಯ. ಇಲ್ಲಿ ಬಂದವರು ಟ್ರೈನಿಂಗ್ ಕೊಟ್ಟು ಆ ಪಾಸ್ ಆದ್ರೆ ಮಾತ್ರ ಆಗ್ತದೆ. ಆದ ಕಾರಣ ಎಲ್ಲ ಬೇರೆ ಬೇರೆ ಊರವ್ರ ಬಸ್ ಸಂದರ್ಭದಲ್ಲಿ ಆಟೋಮ್ಯಾಟಿಕ್ ಇದು ಇಂಪ್ರೂವ್ ಆಗ್ತದೆ. ಈ ರೀತಿ ಬೇರೆ ಬೇರೆ ಎಲ್ಲರ ಸಹಕಾರ ಅಂತ ಕೇಳಿಕೊಳ್ಳುತ್ತಾ ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ಸಲ್ಲಿಸಿಕೊಂಡು ಈ ಅಗ್ನಿಶಾಮಕ ಇಲಾಖೆ ಅಧಿಕಾರಿ ವರ್ಗದವರಿಗೂ ಇನ್ನಿತರ ನಮ್ಮ ಊರ ಸಮಸ್ಯೆ ಸಮಸ್ತ ಊರವರಿಗೂ ಈ ನಮ್ಮ ಕ್ಷೇತ್ರದಲ್ಲಿ ಅಭಿನ ಶುಭಾಶಯ ನಾನು ಸಲ್ಲಿಸಿಕೊಂಡು, ಇವತ್ತು ಯಾರೆಲ್ಲಿ ಕೆಲಸ ಮಾಡುವವರು? ಓಕೆ, ಎಷ್ಟು ಸಮಯದಲ್ಲಿ ಹೇಳಿದ್ದಾರೆ? 11 ತಿಂಗಳಲ್ಲಿ, ಒಂದು 2 ತಿಂಗಳು ಜಾಸ್ತಿ ಹಾಕೊಳ್ಳಿ, 13 ತಿಂಗಳಲ್ಲಾದರೂ ಕೂಡ ನೀವು ಮುಗಿಸಿ ನಮಗೆ ನೆಕ್ಸ್ಟ್ ಅದನ್ನು ಗೃಹ ಸಚಿವರು ಮತ್ತೆ ಬಂದು ಇಲ್ಲಿ ಉದ್ಘಾಟನೆ ಮಾಡುವಂತ ಪರಮೇಶ್ವರ್ ಉದ್ಘಾಟನೆ ಮಾಡುವಂತ ಅವಕಾಶ ತಾವೆಲ್ಲ ಮಾಡಿಕೊಳ್ಳೋದು ವಿಚಾರ ಇವತ್ತು ಆಗಬೇಕು. ಮತ್ತು ಉತ್ತಮವಾದ ಕಾಂಟ್ರಾಕ್ಟರ್ ಯಾರಂತ ಹೇಳಿದ್ರೆ, ನೀನು ಎಷ್ಟು ಬೇಗ ಮಾಡ್ತಿ, ಎಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ತಿ, ಅದು ಉತ್ತಮವಾದ ಕಾಂಟ್ರಾಕ್ಟರ್ ಅಲ್ಲ. ನೀವು ಕೆಲಸ ಮಾಡುವಾಗ ನಿಮ್ಮ ನೆರೆಕರೆ ಅವರಿಗೆ ಅವರಿಗೆ ನೀವು ತೊಂದರೆ ಮಾಡಿದ್ರೆ ನೀವು ಕೆಲಸ ಮಾಡ್ತೀರಲ್ಲ, ನೀವು ಉತ್ತಮವಾದ ಗುತ್ತಿಗೆದಾರ ಆಗ್ತೀರ. ಅದಕ್ಕೆ ನಿಮ್ಮ ಕೆಲಸ ಆಗುವ ಊರವರಿಗೆ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಕೆಲಸ ನಿರ್ವಹಿಸಂತ ಹೇಳಿಕೊಳ್ತಾ ನಿಮ್ಮೆಲ್ಲರ ನಾನು ಆಶೀರ್ವಾದ ಬೇಡಿಕೊಂಡು ನಿಮ್ಗೆಲ್ಲರಿಗೂ ನಾನು ಶುಭಾಶಯ ಸಲ್ಲಿಸಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.